ಹಾಯ್, Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತೆ. ಆಲ್ಮೋಸ್ಟ್ ಎಲ್ಲ B.Ed application ಹಾಕಿರುವಂಥ ವಿದ್ಯಾರ್ಥಿಗಳ ವಿಡಿಯೋ ನೋಡ್ತಾ ಇರ್ಬೋದು, ಅಥವಾ ಇತರೆ ಒಂದು MAಗೆ ಅಪ್ಲಿಕೇಶನ್ ಹಾಕ್ತಿರುವಂಥ, ಅಂದರೆ ಬೇರೆ ಒಂದು ಹೈಯರ್ ಎಜುಕೇಷನ್ ಮಾಡ್ತಿರುವಂಥ ವಿದ್ಯಾರ್ಥಿಗಳು ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೇವೆ. ಯಾಕಂದರೆ ಒಂದು ಮೈಗ್ರೇಷನ್ ಸರ್ಟಿಫಿಕೇಟ್ ಅಂದರೆ ಏನು ಅಂತ ಸಾಕಷ್ಟು ಜನಕ್ಕೆ ಈಗ ಡೌಟ್ ಬರ್ತಾ ಇರುವಂಥದ್ದು. ಮೈಗ್ರೇಷನ್ ಸರ್ಟಿಫಿಕೇಟ್ನ ಬಗ್ಗೆ ಯಾರನ್ನ ಕೇಳಿದ್ರು ಅಷ್ಟಾಗಿ ಗೊತ್ತಿಲ್ಲ ಅಂತಲೇ ಹೇಳ್ತಿದ್ದಾರೆ. ಮೈಗ್ರೇಷನ್ ಸರ್ಟಿಫಿಕೇಟ್ ಅಂದರೆ ಏನು, ಸೊ ಅದನ್ನು ಎಲ್ಲಿ ಕೊಡ್ತಾರೆ, ಸೊ ಯಾರಿಗೆಲ್ಲ ಇದು ಕಡ್ಡಾಯ ಇರುತ್ತೆ, ಮೈಗ್ರೇಷನ್ ಸರ್ಟಿಫಿಕೇಟನ್ನು ಯಾವ ಥರ ಅಪ್ಲೈ ಮಾಡೋದು, ಮೈಗ್ರೇಷನ್ ಸರ್ಟಿಫಿಕೇಟ್ ಅಪ್ಲಿಕೇಶನ್ ಹಾಕೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ಸೊ ಇದು ಏನು ಎತ್ತ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ವಿಡಿಯೋದಲ್ಲಿ ನಮಗೆ ಸಿಗುತ್ತೆ. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಅಂತ ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಅವುಗಳ ಮುಖಾಂತರ ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಯನ್ನು ಕೂಡ ಪಡ್ಕೋತಾ ಇರ್ಬೋದು. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್ಗಳು PDFs ಎಲ್ಲ ಅಪ್ಲೋಡ್ ಆಗ್ತಾ ಇರ್ತವೆ. ನಿಮ್ದಾರ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ಇನ್ಸ್ಟಾಗ್ರಾಮ್ನಲ್ಲಿ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ, ಅಲ್ಲಿ ಕೂಡ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್ ನೋಡ್ತಾ ಇರ್ಬೋದು. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಫಾಲೋ ಕೂಡ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಅಥವಾ ಡಿಸ್ಲೈಕನ್ನು ಕೂಡ ನೀವೇ ಮಾಡ್ಬೋದು. ಸೊ ಇಲ್ಲಿ ಕೂಡ ವೀಕ್ಷಣೆ ಮಾಡ್ಕೊಬೋದು ಅಂತ ಹೇಳ್ತಾ, ಸೊ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇದಾಗಿ ಇಲ್ಲಿ ನಾನು ಒಂದೊಂದಾಗಿ ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ ವಿದ್ಯಾರ್ಥಿಗಳಿಗೆ. ಮೊದಲನೇದಾಗಿ ಮೈಗ್ರೇಷನ್ ಸರ್ಟಿಫಿಕೇಟ್ ಅಂತ ಏನಿದೆಯಲ್ಲ, ಸೊ MC ಅಂತ ಬರುತ್ತೆ. TC ಅನ್ನೋ ಒಂದು ಪದ ನೀವು ಕೇಳಿರ್ತೀರಾ. TC ಅಂದರೆ ವಿದ್ಯಾರ್ಥಿಗಳಿಗೆ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಂತ, ಸೊ ವರ್ಗಾವಣೆಯ ಪ್ರಮಾಣ ಪತ್ರ ಅಂತಂದ್ಬಿಟ್ಟು. ಸೊ ಮೈಗ್ರೇಷನ್ ಸರ್ಟಿಫಿಕೇಟ್ ಅಂದರೆ ಏನು ಅಂತ ವಿದ್ಯಾರ್ಥಿಗಳಿಗೆ ಇವಾಗ ಡೌಟ್ ಬರುತ್ತೆ. ಸೊ TC ಅಂದರೆ ಕಾಲೇಜಿಂದ ಅಥವಾ ಸ್ಕೂಲಿಂದ ಸ್ಕೂಲ್ಗೆ, ಕಾಲೇಜಿಂದ ಕಾಲೇಜ್ಗೆ ಚೇಂಜಸ್ ನೀವೇನಾರ ಆದರೆ ಸೊ TCನ ಕೊಡ್ತೀರಾ. ಸೊ MC ಅಂತಂದರೆ ಮೈಗ್ರೇಷನ್ ಸರ್ಟಿಫಿಕೇಟ್ ಅಂದರೆ ಬೋರ್ಡ್ ಟು ಬೋರ್ಡ್ ಚೇಂಜ್ ಆದರೆ ಅಥವಾ ಯೂನಿವರ್ಸಿಟಿ ಟು ಯೂನಿವರ್ಸಿಟಿ ಚೇಂಜ್ ಆದರೆ ಈ ಒಂದು ಸರ್ಟಿಫಿಕೇಟ್ ಅಗತ್ಯ ಇರುತ್ತೆ. ಸೊ ಮೈಗ್ರೇಷನ್ ಸರ್ಟಿಫಿಕೇಟ್ ಅಂತ ಕರೀತಾರೆ ಇದನ್ನ. TC ಅಂದರೆ ಸ್ಕೂಲಿಂದ ಸ್ಕೂಲ್ ಬದಲಾವಣೆ ಆಗ್ತಿದ್ರೆ ಅಥವಾ ಕಾಲೇಜಿಂದ ಕಾಲೇಜ್ ಚೇಂಜಸ್ ಆದರೆ ಇದನ್ನು ಕೊಡ್ತೀರಾ ನೀವು, TC ಅಂತ ಕೊಡಬೇಕಾಗಿರುತ್ತೆ. TC ಕೇಳ್ತಾರೆ. ಯೂನಿವರ್ಸಿಟಿ ಟು ಯೂನಿವರ್ಸಿಟಿ, ಇವಾಗ ನೀವು ಯಾವುದೋ ಉದಾಹರಣೆಗೆ ಮೈಸೂರು ಯೂನಿವರ್ಸಿಟಿಲಿ ಓದಿದ್ದೀರಾ ಅನ್ಕೊಳ್ಳಿ, ನೀವು ಬ್ಯಾಂಗ್ಳೂರು ಯೂನಿವರ್ಸಿಟಿಗೆ ಬರ್ತಾ ಇರ್ತೀರಾ ಅಥವಾ ಯಾವುದು ಬಿಜಾಪುರ ಯೂನಿವರ್ಸಿಟಿಗೆ ಹೋಗ್ತಿರ್ತೀರಾ ಅಥವಾ ಧಾರವಾಡ ಯೂನಿವರ್ಸಿಟಿಗೆ ಹೋಗ್ತೀರಾ ಅಂದರೆ ಒಂದು ಯೂನಿವರ್ಸಿಟಿಯಿಂದ ನೀವು ಓದಿರೋ ಯೂನಿವರ್ಸಿಟಿನೇ ಬೇರೆ ಆಗಿರುತ್ತೆ. ಇವಾಗ B.Ed ಯಾವುದೋ ಕಾಲೇಜ್ ನಿಮಗೆ ಸಿಗುತ್ತೆ, ಆ ಒಂದು ಕಾಲೇಜ್ ಬೇರೆ ಯೂನಿವರ್ಸಿಟಿ ಇರುತ್ತೆ, ನೀವು Degree ಕಂಪ್ಲೀಟ್ ಮಾಡಿರೋ ಯೂನಿವರ್ಸಿಟಿನೇ ಬೇರೆ ಇರುತ್ತೆ ಅಂದಾಗ ಮೈಗ್ರೇಷನ್ ಸರ್ಟಿಫಿಕೇಟ್ ಈ ಒಂದು ವಿದ್ಯಾರ್ಥಿಗಳಿಗೆ ಕಡ್ಡಾಯ ಇರ್ತವೆ. ಸೊ ನಿಮಗೆ ವೆರಿಫಿಕೇಷನ್ ಟೈಮಲ್ಲೆಲ್ಲ ಮೈಗ್ರೇಷನ್ ಸರ್ಟಿಫಿಕೇಟ್ ಬೇಕಾಗೋದಿಲ್ಲ. ಕಾಲೇಜ್ ಅಡ್ಮಿಷನ್ ಆಗ್ತಿರಲ್ಲ ಆ ಟೈಮಲ್ಲಿ ಮೈಗ್ರೇಷನ್ ಸರ್ಟಿಫಿಕೇಟ್ ಅಂತ ಬೇಕಾಗುತ್ತೆ. ಯಾಕಂದರೆ ಇಲ್ಲಿ TC ಅನ್ನೋದಷ್ಟು ಮ್ಯಾಟರ್ ಆಗೋದಿಲ್ಲ. ಸೊ ಹಾಗಾಗಿ ಮೈಗ್ರೇಷನ್ ಸರ್ಟಿಫಿಕೇಟ್ ಅಂತಲೇ ಬೇಕಿರುತ್ತೆ. ಯೂನಿವರ್ಸಿಟಿ ಟು ಯೂನಿವರ್ಸಿಟಿ ಚೇಂಜಸ್ ಆಗಿರೋದ್ರಿಂದ ಇಲ್ಲಿ TC ನಿಮಗೆ ಕೊಡೋದಿಲ್ಲ ಮೆಜಾರಿಟಿ. ಸೊ ಹಾಗಾಗಿ ಮೈಗ್ರೇಷನ್ ಸರ್ಟಿಫಿಕೇಟ್ ಅಂತಲೇ ಹೈಯರ್ ಎಜುಕೇಷನ್ ಆಗಿರೋದ್ರಿಂದ ಇಲ್ಲಿ ಬರುತ್ತೆ ಇದು ವಿದ್ಯಾರ್ಥಿಗಳಿಗೆ. ಸೊ ಯಾರಿಗೆ ಅಂತ ಅರ್ಥ ಆಗಿದೆ. ಸೊ ನೀವು ಯೂನಿವರ್ಸಿಟಿ ಟು ಯೂನಿವರ್ಸಿಟಿ, ನೀವು ಓದಿರ್ತಕ್ಕಂಥ ಯೂನಿವರ್ಸಿಟಿ ಬೇರೆ ಆಗಿ ನೀವು ಬೇರೆ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ನ ಪಡ್ಕೊತಾ ಇದ್ದರೆ ನಿಮಗೆ ಮೈಗ್ರೇಷನ್ ಸರ್ಟಿಫಿಕೇಟ್ನ ಅಗತ್ಯ ಇರುತ್ತೆ. ಅಥವಾ ನೀವು ಬೇರೆ ಒಂದು ಬೋರ್ಡಲ್ಲಿ ಓದಿರ್ತೀರಿ, ಇವಾಗ CBCS ಏನು Karnataka ರಾಜ್ಯದಲ್ಲಿ ಒಂದು ಬೋರ್ಡ್ ಇದೆ, ಸೊ SSLC board ಅಂತಂದ್ಬಿಟ್ಟು. ಸೊ ಇನ್ನೊಂದು ಬೋರ್ಡ್ ಏನಿತ್ತವಲ್ಲ ಈಗ CBSE ಅಂತ ಒಂದು ಇದೆಯಲ್ಲ, ಸೊ ಆ ಥರ ಈಗ ನೀವು CBSE ಓದ್ಬಿಟ್ಟು ಇವಾಗ PUCಗೆ ಇಲ್ಲಿ ಅಡ್ಮಿಷನ್ ಆಗ್ತೀರಾ ಅನ್ನೋ ಟೈಮಲ್ಲಿ ಕೂಡ ಈ ಒಂದು ಮೈಗ್ರೇಷನ್ ಸರ್ಟಿಫಿಕೇಟ್ಗಳ ಅವಶ್ಯಕತೆ ಬರುತ್ತೆ ವಿದ್ಯಾರ್ಥಿಗಳಿಗೆ. ಬೋರ್ಡ್ ಚೇಂಜಸ್ ಆಗ್ತೀರಾ ಅಥವಾ ಯೂನಿವರ್ಸಿಟಿ ಚೇಂಜಸ್ ಆಗ್ತೀರಾ, ಈ ಒಂದು ಮೈಗ್ರೇಷನ್ ಸರ್ಟಿಫಿಕೇಟ್ ಅಗತ್ಯ ಇರುತ್ತೆ. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ ಮೈಗ್ರೇಷನ್ ಸರ್ಟಿಫಿಕೇಟ್ ಅಂದರೆ ಏನು, ಸೊ ಯಾರಿಗೆ ಬೇಕಿರುತ್ತೆ ಅಂತಂದ್ಬಿಟ್ಟು.
ಇದೀಗ ಮೈಗ್ರೇಷನ್ ಸರ್ಟಿಫಿಕೇಟ್ ಏನಿರುತ್ತಲ್ಲ, ಎಲ್ಲಿ ಕೊಡ್ತಾರೆ? ಸೊ ಒಂದು ಪ್ರಶ್ನೆ ಕೂಡ ವಿದ್ಯಾರ್ಥಿಗಳಿಗೆ ಬರುತ್ತೆ. ಮೈಗ್ರೇಷನ್ ಸರ್ಟಿಫಿಕೇಟ್ ಬಗ್ಗೆ ನಾನು ಕೆಲವೊಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಬರ್ಕೊಂಡಿದ್ದೆ, ಅದನ್ನು ನೋಡಿ ನಿಮಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತಾ ಇರ್ತೀನಿ. ಸೊ ಎಲ್ಲಿ ಕೊಡ್ತಾರೆ, ಸೊ ಯಾರಿಗೆ ಇದು ಅಧಿಕಾರ ಇರುತ್ತೆ ಇದನ್ನು ಕೊಡೋದಕ್ಕೆ ಅಂತ ಹೇಳಿದ್ರೆ ಯೂನಿವರ್ಸಿಟಿಗಳಿಗೆ ಮತ್ತು ಬೋರ್ಡ್ಗಳಿಗೆ ಈ ಒಂದು ಅಧಿಕಾರ ಇರುವಂಥದ್ದಾಗಿರುತ್ತೆ. ಸೊ ವಿದ್ಯಾರ್ಥಿಗಳಿಗೆ ಮೈಗ್ರೇಷನ್ ಸರ್ಟಿಫಿಕೇಟ್ನ ಕೊಡ್ತಾರೆ ಅಂದರೆ ಆ ಒಂದು ನೀವು ಬೋರ್ಡ್ ಚೇಂಜಸ್ ಮಾಡ್ತಿರ್ತೀರ ಅಂದರೆ ಒಂದು ಇಲಾಖೆ ಅಂದರೆ ಬೋರ್ಡಿಂದ ಬೋರ್ಡ್ಗೆ ಚೇಂಜಸ್ ಆಗ್ತಿದ್ದಾರೆ ಅಂದರೆ ಬೋರ್ಡ್ಗೆ ಅಧಿಕಾರ ಇರುತ್ತೆ ಆ ಒಂದು ಡಿಪಾರ್ಟ್ಮೆಂಟ್ಗೆ. So university to university changes ಆಗ್ತಾ ಇರ್ತೀರ ಅಂದರೆ ಯೂನಿವರ್ಸಿಟಿಗೆ ಆ ಅಧಿಕಾರ ಇರುತ್ತೆ. ನೀವು ಬ್ಯಾಂಗ್ಳೂರ್ ಯೂನಿವರ್ಸಿಟಿಲಿ ಓದಿರ್ತೀರಾ, ಬ್ಯಾಂಗ್ಳೂರ್ ಸಿಟಿ ಯೂನಿವರ್ಸಿಟಿಗೆ ಇವಾಗ ಒಂದು ಅಡ್ಮಿಷನ್ ಪಡ್ಕೋತೀರಾ ಅಂದರೆ, ಅಥವಾ ನಾರ್ತ್ ಯೂನಿವರ್ಸಿಟಿ ಅಥವಾ ಧಾರವಾಡ ಯೂನಿವರ್ಸಿಟಿ ಅಥವಾ ಯಾವುದೋ ಒಂದು ಎಕ್ಸಾಕ್ಟ್ ಒಂದು ಎಕ್ಸಾಂಪಲ್ ಕೊಡ್ತಾ ಇರೋದಷ್ಟೇ. ಒಂದು ಯೂನಿವರ್ಸಿಟಿಯಿಂದ ಒಂದು ಯೂನಿವರ್ಸಿಟಿಗೆ ಚೇಂಜಸ್ ಆಗ್ತೀರಾ ಅಂದರೆ ನೀವು ಯಾವ ಯೂನಿವರ್ಸಿಟಿಯಲ್ಲಿ ಫಸ್ಟ್ ಕಲ್ತಿರ್ತೀರಲ್ಲ ಆ ಯೂನಿವರ್ಸಿಟಿಯಿಂದ ನಿಮಗೆ ಮೈಗ್ರೇಷನ್ ಸರ್ಟಿಫಿಕೇಟನ್ನು ಕೊಡ್ತಾರೆ. ಸೊ ಆ ಯೂನಿವರ್ಸಿಟಿಯಿಂದ ನೀವು ಮೈಗ್ರೇಷನ್ ಸರ್ಟಿಫಿಕೇಟನ್ನು ಪಡಿಬೇಕಾಗಿರುತ್ತೆ, ಮೈಗ್ರೇಷನ್ ಪ್ರಮಾಣ ಪತ್ರವನ್ನು ಪಡಿಬೇಕಾಗಿರುತ್ತೆ. ಸೊ ಅರ್ಥ ಆಗಿದೆ ಅಂದ್ಕೊಂಡಿದ್ರೆ ಯೂನಿವರ್ಸಿಟಿಯವರಿಗೆ ಈ ಅಧಿಕಾರ ಇರುತ್ತೆ, ಸೊ ಅಥವಾ ಬೋರ್ಡ್ ಅವರಿಗೆ ಈ ಅಧಿಕಾರ ಇರುತ್ತೆ ಕೊಡುವಂಥದ್ದು. ಸೊ ಇವಾಗ ನಂತರದಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಸೊ ಈ ಒಂದು ಮೈಗ್ರೇಷನ್ ಸರ್ಟಿಫಿಕೇಟನ್ನು ಪಡ್ಕೊಳ್ಳೋದಕ್ಕೆ ಅಂತ ಮಾಹಿತಿಯನ್ನು ತಿಳಿಸುವಂಥದ್ದಾದರೆ, ಮೈಗ್ರೇಷನ್ ಸರ್ಟಿಫಿಕೇಟ್ಗೆ ಬೇಕಾಗ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳು ಮೊದಲನೇದಾಗಿ ಕಳೆದ ವರ್ಷದ ಅಂದರೆ ನೀವು ಪ್ರೀವಿಯಸ್ ಇಯರ್ ಇರ್ತಲ್ಲ ಅದರ ಒಂದು ಸ್ಟಡಿ ಸರ್ಟಿಫಿಕೇಟ್ ಬೇಕಾಗಿರುತ್ತೆ, ಓದಿರ್ತಕ್ಕಂಥದ್ದು ಕಾಲೇಜಿದು. ನಂತರದಲ್ಲಿ ಕಳೆದ ವರ್ಷದ ಮಾರ್ಕ್ಸ್ ಕಾರ್ಡ್ಗಳು ಬೇಕಾಗಿರುತ್ತೆ ವಿದ್ಯಾರ್ಥಿಗಳಿಗೆ, ಆಲ್ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ಗಳು ಕೂಡ ಬೇಕಾಗಿರುತ್ತೆ. ನಂತರದಲ್ಲಿ ಕಳೆದ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ಗಳು ಮತ್ತು ಆ ಸ್ಟಡಿ ಸರ್ಟಿಫಿಕೇಟ್ ಆಯಿತು. ಆನ್ಲೈನ್ ಮುಖಾಂತರ ಇದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಕಾಲೇಜ್ ID card ಕೂಡ ಬೇಕಾಗಿರುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಆಧಾರ್ ಕಾರ್ಡ್ನ ಕೂಡ ಬೇಕಾಗಿರುತ್ತೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಕಾಲೇಜ್ ಕಡೆಯಿಂದ ರೆಫರ್ ಕೂಡ ಆಗಬೇಕಾಗಿರುತ್ತೆ. ಈ ಒಂದು ವಿದ್ಯಾರ್ಥಿಗೆ ಮೈಗ್ರೇಷನ್ ಸರ್ಟಿಫಿಕೇಟ್ ಬೇಕು, ನೀವು ಕಾಲೇಜ್ಗೆ ಒಂದು ಲೆಟರ್ನ ಕೂಡ ಕೊಡಬೇಕಾಗಿರುತ್ತೆ. ಸೊ ಅದಕ್ಕೆ ಸೀಲು ಸೈನು ಮತ್ತು ಇನ್ನೊಂದು ಅವರ NOC ಅನ್ನೋ ಟೈಪಲ್ಲೆಲ್ಲ ಕೊಡ್ತಾರೆ. ಸೊ ಇದು ನಿಮಗೆ ಹೆಚ್ಚಿಗೆ ಮಾಹಿತಿ ಬೇಕು ಅಂದರೆ ಕಾಲೇಜ್ಗೆ ವಿಸಿಟ್ ಮಾಡಿದಾಗ ಅವರೇ ಕೂಡ ಮಾಹಿತಿನ ಕೊಡ್ತಾರೆ. ಯೂನಿವರ್ಸಿಟಿಗೆ ಹೋದರೂ ಕೂಡ ಡೈರೆಕ್ಟಾಗಿ ಅವರೇ ಕಂಪ್ಲೀಟ್ ಹೆಚ್ಚಿಗೆ ಮಾಹಿತಿನ ಕೊಡ್ತಾರೆ. ನಾನು ಬೇಸಿಕ್ ಅರ್ಥ ಆಗೋ ಥರ ವಿದ್ಯಾರ್ಥಿಗಳಿಗೆ ಒಂದು ಆ ಮಾಹಿತಿಗಳನ್ನು ಕೊಡ್ತಾ ಇರುವಂಥದ್ದು. ಸೊ ಮತ್ತು ಮೈಗ್ರೇಷನ್ ಸರ್ಟಿಫಿಕೇಟ್ಗೆ ಇಷ್ಟು ಡಾಕ್ಯುಮೆಂಟ್ಸನ್ನು ಬೇಕಾಗಿರುತ್ತೆ. ಕೆಲವೊಂದು ಯೂನಿವರ್ಸಿಟಿ ಮೇಲೆ ಅವಲಂಬನೆ ಆಗುತ್ತೆ, ಕೆಲವೊಬ್ಬರು ಇನ್ನೂ ಕಡಿಮೆ ಡಾಕ್ಯುಮೆಂಟ್ಸನ್ನು ಕೂಡ ತೊಗೊಂಡು ಕೊಡ್ತಾರೆ, ಕೆಲವರು ಇನ್ನೂ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಕೂಡ ಇಟ್ಕೊಂಡಿರ್ಬೋದು. ಹಾಗೆ ಮೈಗ್ರೇಷನ್ ಸರ್ಟಿಫಿಕೇಟ್ ಏನು ಎಷ್ಟು ದಿನದಲ್ಲಿ ಕೊಡ್ತಾರೆ, ಎಲ್ಲಿ ಅಪ್ಲೈ ಮಾಡೋದು ಅಂತಂದರೆ, ಸೊ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿದ್ರೆ ನಿಮ್ಮೊಂದು ಯೂನಿವರ್ಸಿಟಿ ವೆಬ್ಸೈಟ್ ಏನು ಬರುತ್ತಲ್ಲ ಅದರಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ ನೀವು. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಎಷ್ಟು ದಿನದಲ್ಲಿ ಬರುತ್ತೆ ಮೈಗ್ರೇಷನ್ ಸರ್ಟಿಫಿಕೇಟ್ ಅಂದರೆ ಇದು ಯೂನಿವರ್ಸಿಟಿಯಿಂದ ಯೂನಿವರ್ಸಿಟಿಗೆ ಚೇಂಜಸ್ ಕೂಡ ಆಗ್ತಾ ಇರ್ತವೆ. ಒಂದು ಯೂನಿವರ್ಸಿಟಿಯವರು ಒಂದು ವಾರದಲ್ಲಿ ಕೂಡ ಕೊಡ್ತಾರೆ, ಇನ್ನೊಂದು ಕೆಲವೊಂದು ಯೂನಿವರ್ಸಿಟಿಯವರು ಸೊ 15 ದಿನ 20 ದಿನ, ಕೆಲವೊಂದು ಯೂನಿವರ್ಸಿಟಿಯವರ ಮೆಜಾರಿಟಿ ಹೆಚ್ಚಂದರೆ 25ರಿಂದ 30 ದಿನಗಳ ಒಳಗಾಗಿ ಮೈಗ್ರೇಷನ್ ಸರ್ಟಿಫಿಕೇಟ್ ಅಂತೂ ನಿಮಗೆ ಕೊಡ್ತಾರೆ. ಸೊ ಇದು ಯೂನಿವರ್ಸಿಟಿಯಿಂದ ಯೂನಿವರ್ಸಿಟಿಗೆ ಬೇರೆ ಬೇರೆ ಥರ ಹೋಗ್ತಾ ಇರುತ್ತೆ, ಅವರ ಒಂದು ಪ್ರೋಸೆಸ್ ಮೇಲೆ ಅವಲಂಬನೆ ಆಗಿರುತ್ತೆ. ಸೊ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ ಮೈಗ್ರೇಷನ್ ಸರ್ಟಿಫಿಕೇಟ್ ಬಗ್ಗೆ. ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಸಿಕ್ಕಿರುತ್ತೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.